ಇಲ್ಲ, ಯೂರೋ ಕಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಐತ್ರಿ. ಮೂಡಲಗಿ ಒಳಗೆ ಫಸ್ಟ್ ಟೈಮ್ ಬಂದೈತಿ.
ಹಾಯ್, ಹಲೋ, ನಮಸ್ತೆ. ನಾನು Mudalgi Talents Manjunath ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಮೊದಲ ಬಾರಿಗೆ the Euro Kids International Pre School ಆರಂಭ ಆಗಿದೆ. ಬನ್ನಿ, ಈ ಇಂಟರ್ನ್ಯಾಷನಲ್ ಸ್ಕೂಲ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀನಿ. ಎಸ್, ನಾವು ಇವತ್ತೇನು ಬಂದಿದ್ದೀವಿ, ಮೂಡಲಗಿಯಲ್ಲಿ ಆರಂಭ ಆಗಿರ್ತಕ್ಕಂಥ ಯುರೋ ಕಿಡ್ಸ್, ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ರೇಖಾ, ರೇಖಾ ಅಂಗಡಿ.
ಹಾಂ, ಹೌದಾ, ಓಕೆ. ಎಷ್ಟು ದಿನ ಆಯಿತು ಇದು ಸ್ಟಾರ್ಟ್ ಆಗಿ?
ಇವತ್ತು ಫಸ್ಟ್ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡೇವ್ರಿ.
ಹ್ಞೂ.
ಜೂನಿಂದ ಪ್ರೀ ಸ್ಕೂಲ್ ಸ್ಟಾರ್ಟ್ ಆಗ್ತದೆ.
ಹೇಗೆ ನಿಮಗೆ ಪ್ಲ್ಯಾನ್ ಬಂತು ಇಲ್ಲಿ ಮೂಡಲಗಿಯಲ್ಲಿ ಆರಂಭ ಮಾಡ್ಬೇಕಂತ?
ಇದೊಂದು ಇಂಟರ್ನ್ಯಾಷನಲ್ ಸ್ಕೂಲ್ ರೀ. ಮೂಡಲ್ಗ್ಯಾಗಂತೂ ಇಂಟರ್ನ್ಯಾಷನಲ್ ಸ್ಕೂಲ್ ಯಾವುದೂ ಇಲ್ಲ. ಸೊ ಇಲ್ಲೊಂದು ತಂದ್ರೆ ಹುಡುಗರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ನಮ್ಮ ಚೇರ್ಮನ್ರು ತೊಗೊಂಡು.
ಓಕೆ, ಹೌದಾ? ಯಾವೆಲ್ಲ ಸೌಲಭ್ಯಗಳು ಇದಾವೆ ಮೇಡಮ್ ಇಲ್ಲೆಲ್ಲ?
ಇಲ್ಲಿ ಹಿರೋಕಾ ಕರಿಕ್ಯುಲಮ್ ಪ್ರಕಾರ ನಾವು ಸ್ಕೂಲ್ ನಡೆಸ್ತೇವೆ ರೀ. ಸೌಲಭ್ಯ ಅಂದ್ರೆ ಪ್ಲೇ ಬೇಸ್ ಲರ್ನಿಂಗ್ ಇರ್ತೈತೆ ರೀ. ಇಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರ್ತೈತೆ ರೀ.
ಹಾಂ.
ಆಮೇಲೆ ಮೆಂಟಲ್ ಅಬಿಲಿಟೀಸ್ ಅದು ಹೆಚ್ಚು ಮಾಡ್ತೇವೆ ರೀ. ಅದ ಸ್ಕಿಲ್ಸನ್ನು ಜಾಸ್ತಿ ನಾವು ಅದ್ರ ಕಡೆನೇ ಹೆಚ್ಚು ಗಮನ ಕೊಟ್ಟು ಹುಡುಗರಿಗೆ ಕಲಿಸ್ತೇವೆ. ಬರೀ ರೀಡಿಂಗ್ ರೈಟಿಂಗ್ ಕಡೆ ಅದಷ್ಟ ಎಜುಕೇಷನ್ ಅಲ್ಲಲ್ರಿ. ಸೊ ಎಲ್ಲ ರೀತಿ ಬಿಹೇವಿಯರ್ ವೈಸ್ ಆಯಿತು, ಯಾರು ಕೂಡ ಹೆಂಗೆ ಬಿಹೇವ್ ಮಾಡಬೇಕು, ಪ್ರತಿಯೊಂದು ಎಲ್ಲ ಕಲಿಸ್ಕೊಡ್ತೀವಿ.
ಹ್ಞೂ. ಎಸ್ ಮೇಡಮ್, ಯಾವೆಲ್ಲ ವಯಸ್ಸಿಂದ ಇಲ್ಲಿ ಅಡ್ಮಿಷನ್ ಮಾಡ್ಬೋದು ಅಂತ?
2 to 6 years ತನಕ ಇಲ್ಲಿ ಅಡ್ಮಿಷನ್ ತೊಗೋತೇವೆ ರೀ.
ಹ್ಞೂ
2 ಇಯರ್ಸ್ದವ್ರಿಗೆ ಫ್ರೀ ನರ್ಸರಿ, ಆಮೇಲೆ ನರ್ಸರಿ, ಆಮೇಲೆ ಯೂರೋ ಜೂನಿಯರ್, ಯೂರೋ ಸೀನಿಯರ್ ಅಂತ ಹೇಳಿ ಬರ್ತೈತೆ ರೀ.
ಹ್ಞೂ. ಓಕೆ, ಸೊ ಇಲ್ಲೆಲ್ಲ ಮೆಟೀರಿಯಲ್ ಎಲ್ಲ ನೋಡಿದ್ದೀವಿ ನಾವು.
ಹಾಂ, ಎಲ್ಲಾನು ಯೂಸ್ ಮಾಡ್ತಾರೆ, ಯಾವುದು ಬಿಡೋದಿಲ್ಲ, ಎಲ್ಲಾನು ಯೂಸ್ ಮಾಡ್ತಾರೆ.
ಯಾವೆಲ್ಲ ಮೆಟೀರಿಯಲ್ ಎಲ್ಲ ಹುಡುಗರು ಯೂಸ್ ಮಾಡ್ತಾ ಇದ್ದೀವಿ ಈಗ?
ಎಲ್ಲ ಆ್ಯಕ್ಟಿವಿಟೀಸ್ ನೋಡಿದ ಕೂಡಲೇ ಹುಡುಗರು ಬಂದ್ಬಿಡ್ತಾರೆ ಒಳಗೆ. ಇಲ್ಲಿ ಹೊರಗಿಂದ ಅಷ್ಟೇ ಅಲ್ರಿ, ಒಳಗೂ ನೀವು ನೋಡ್ಬೇಕ್ರಿ.
ಅಂದರೆ ಯಾವೆಲ್ಲ? ಹಾಂ. ಹ್ಞೂ ಹ್ಞೂ.
ಎಲ್ಲ ಮೆಂಟಲ್ ಸ್ಕಿಲ್ಸ್ ಜಾಸ್ತಿ ಮಾಡುವ ಆ್ಯಕ್ಟಿವಿಟೀಸು ಜಾಸ್ತಿ ಅದಾವ್ರಿ ಅವೆಲ್ಲ.
ಓಕೆ.
ಪ್ರತಿಯೊಂದು ಟ್ರೈನರ್ ನಾವು ಏನು ಟ್ರೈನರ್ಗಳು ತೊಗೊಳತ್ತೀವಲ್ಲ, ಎಲ್ಲರೂ ಇಂಟರ್ವ್ಯೂ ಆಗಿ ನಮ್ಮ ಟೀಮಿಂದ ಸೆಲೆಕ್ಟ್, ಮ್ಯಾಗಿಂದ ಯೂರೋ ಕಿಡ್ಸ್ ಟೀಮಿಂದ ಸೆಲೆಕ್ಟ್ ಆದವ್ರು ಟ್ರೈನರ್ಸನ ಅದಾರ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ವೀಕ್ಲಿ ಟ್ರೈನಿಂಗ್ ಇರ್ತೈತೆ ರೀ. ಈ ಆ್ಯಕ್ಟಿವಿಟಿ ಹಿಂಗೆ ಯೂಸ್ ಮಾಡಬೇಕು, ಹಿಂಗೆ ಕಲಿಸ್ಬೇಕಂತೇಳಿ ಅವ್ರಿಗೂ ಟ್ರೈನಿಂಗ್ ಇರ್ತೈತೆ ರೀ.
ಹ್ಞೂ ಹ್ಞೂ.
ಅದ್ರ ಬೇಸಿಸ್ ಮ್ಯಾಗನ ಸ್ಕೂಲ್ ನಡ್ಸ್ಕೊಂಡು ಹೋಗ್ತೀವಿ.
ಈ ಯುರೋ ಕಿಡ್ಸ್ ಇಂಡಿಯಾದಾಗ ಮೇಡಮ್ ಎಷ್ಟು ಬ್ರಾಂಚಸ್ ಇದಾವೆ?
1800 ಬ್ಯಾಚಸ್ ಇದೆ.
18 ಅದಾವೆ. ಸೊ ಇಲ್ಲಿ ಪಾಲಕರೆಲ್ಲ ಹೆಂಗೆ ನಿಮ್ಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಈಗ?
ಎಲ್ಲರೂ ಹ್ಯಾಪಿ ಅದಾರ ರೀ. ಒಂದು ಅಷ್ಟ ಒಂದು 5 ಮಿನಿಟ್ಸ್ ಅಷ್ಟ, ಒಂದು ಎರಡು ಮೂರು ಕಿಡ್ ಅಷ್ಟ ಅಳಾಕತ್ತಿದ್ರು. ಅದರ್ವೈಸ್ ಅವ್ರು ಹೋದ್ಕೂಡ್ಲೆ ಅವ್ರು ಫುಲ್ ಇನ್ವಾಲ್ವ್ ಆಗಿ ಎಲ್ಲರೂ ಕೂಡ ಕರೆಕ್ಟ್ ಮಾಡ್ಕೊಂಡು ಆಟ ಅದು ಆಡಾಕತ್ತಿದ್ರು ರೀ. ಈಗ ಒಂದು 2 ದಿವಸ ನಾನು ಸ್ವಲ್ಪ ಅವ್ರು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಠಿಣ ಐತಲ್ರಿ.
ಓಕೆ.
ಅದ್ರ ಸಂಬಂಧ ನಾವು ಕ್ಯಾಂಪಿಗೆ ಫ್ರೀ ಒಂದಿಟ್ಟು ಅರ್ಲಿಯರ್ 20 ಡೇಸ್ ಅರ್ಲಿ ಸ್ಟಾರ್ಟ್ ಮಾಡೀವಿ ರೀ.
ಹ್ಞೂ ಹ್ಞೂ.
ಅಡ್ಜಸ್ಟ್ ಆಗತ್ತಾರ ರೀ ಹುಡುಗರು.
ಇನ್ನು ಜೂನ್ದಿಂದ ಸ್ಟಾರ್ಟ್ ಆಗೋದು ಮೇಡಮ್?
ಜೂನಿಂದ ಕರೆಕ್ಟ್ ಕರಿಕ್ಯುಲಮ್ ಹೋಗ್ತೈತೆ ರೀ.
ಸೊ ಈಗ ವಿಶೇಷವಾಗಿ ಅಂದರೆ ಪಾಲಕರಲ್ಲಿ ನಾವು ಕೂಡ ಮನವಿ ಮಾಡ್ಕೋತಾ ಇದ್ವಿ. ಈ ಪಾಲಕರಿಗೆ ಏನು ವಿಷಯವನ್ನು ನೀವು ಮಂಡಿಸ್ತೀರಾ? ಈಗ ಜೂನಿಂದ ಆರಂಭ ಆಗ್ತಾ ಇದ್ದಾವೆ.
ಹ್ಞೂ
ಸೊ ಏನೆಲ್ಲ ವಿಷಯ ಕೊಟ್ಟು ನೀವು ಅವರನ್ನು ಇಲ್ಲಿ ಯಾಕೆ ಹಚ್ಚಬೇಕು ಅನ್ನೋದನ್ನು ತಿಳಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಯೂರೋ ಕಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಐತ್ರಿ. ಮೂಡಲಗಿ ಒಳಗೆ ಫಸ್ಟ್ ಟೈಮ್ ಬಂದೈತಿ. ಒಂದ್ಸರಿ ನೋಡ್ರಿ. ಅಂದ್ರೆ ಇಂಗ್ಲೀಷ್ ಕಮ್ಯುನಿಕೇಷನ್ ಆಯಿತು, ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಎಲ್ಲದ್ರಿಂದನೂ ಹುಡುಗರು ಡೆವಲಪ್ ಆಗ್ತಾರೆ. ಬರೀ ಲರ್ನಿಂಗ್ ಅಂದ್ರೆ, ಎಜುಕೇಷನ್ ಅಂದ್ರೆ ಬರೀದು ಓದೋದು ಅಷ್ಟೇ ಇರುವುದಿಲ್ಲ. ಬಿಹೇವಿಯರ್ ಆಗಲಿ, ರೆಸ್ಪೆಕ್ಟ್ ಕೊಡೋದಾಗಲಿ ದೊಡ್ಡವ್ರಿಗೆ, ಪ್ರತಿಯೊಂದು ಎಲ್ಲ ನಾರ್ಮಲ್ ಕಾಮನ್ ಸೆನ್ಸ್ ಎಲ್ಲಾನು ಕಲಿಸ್ಕೊಡ್ತೇವೆ. ಸೇಫ್ಟಿ ಪರ್ಪಸ್ ನೋಡ್ರಿ, ಇಂಡಿಯಾದಾಗ ಫಸ್ಟ್ ಇದೆ ಯೂರೋ ಕಿಡ್ಸ್. ಒಂದು ಇಲ್ಲಂದ್ರೂ 70 ತನಕ ಚೆಕ್ ಲಿಸ್ಟ್ ಐತೆ ನಮ್ಮ ಕಡೆ. ಆ ಪ್ರಕಾರ ಸೇಫ್ಟಿ ನಾವೆಲ್ಲ ಕರೆಕ್ಟ್ ಮಾಡ್ಕೊಂಡೇವಿ ಸ್ಕೂಲ. ಒಂದ್ಸರಿ ಬಂದು ವಿಸಿಟ್ ಆಗಿ ನೋಡ್ಕೊಂಡ ಹೋಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
Okay, thank you madam ತಮ್ಮ ಮಾಹಿತಿಗಾಗಿ.
Thank you sir.
ಆ ಚೇರ್ಮನ್ರು ಅವರು ಕೂಡ ಒಂದೆರಡು ಮಾತಾಡ್ಬೇಕಂತ ನಾನು ಕೇಳ್ಕೊತಾ ಇದ್ವಿ.
Thank you sir. Yeah.
ಮೇಡಮ್, ಈ ಒಂದು ಸ್ಕೂಲ್ ಓಪನ್ ಆಗಿದೆ, ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಈಗ ಎಲ್ಲ ಚೆನ್ನಾಗಿದೆ.
ಯಾವ ಕಾರಣಕ್ಕಾಗಿ ನೀವು ಮೂಡಲಗಿ ತೊಗೊಂಬಂದ್ರಿ ಯೂರೋ ಕಿಡ್ಸ್?
ಎಲ್ಲ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತ ಹೇಳಿ.
ಯೂರೋ ಕಿಡ್ಸ್ ಎಲ್ಲಿ ನೋಡಿದ್ರಿ ನೀವು ಫಸ್ಟ್ ಟೈಮ್?
ನಾವು ಫಸ್ಟ್ ಟೈಮ್ ಅಥಣಿಯಲ್ಲಿ.
ಹ್ಞೂ ರೀ, ಅಲ್ಲೆಲ್ಲ 2 ದಿವಸ ಹತ್ರ ನೋಡಿ.
ಈಗ ಒಂದು ವರ್ಷದ ಹಿಂದೆ ನೋಡಿದ್ದು ರೀ.
ಒಂದು ವರ್ಷ ಉಂಟು.
ಹ್ಞೂ. ಆಮೇಲೆ ಅವರು ಹೇಳಿದಾಗ ನಾವು ಸ್ವಲ್ಪ ಮಾಡಬೇಕು ನಾವು ಅಂತ ಪ್ಲ್ಯಾನ್ ಮಾಡಿ.
ಮೂಡಲಿ ಮಂದಿ ಅಕ್ಸೆಪ್ಟ್ ಮಾಡ್ತಾರಂತೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಮಾಡ್ತಾರೆ, ಇಲ್ಲಿ ಒಳ್ಳೆ ಒಳ್ಳೆ ಜನ ಅದಾರಲ್ಲ.
ಓಕೆ.
ಎಲ್ಲರೂ ಒಳ್ಳೆ ಮಕ್ಕಳನ್ನೆಲ್ಲ ಶಿಕ್ಷಣ ಈಗೆಲ್ಲ ಕೊಡಿಸ್ಬೇಕಂತೇಳಿ ಇದನ್ನ ಮಾಡುತ್ತಿದ್ದಾರೆ. ಅದ್ರ ಸಂಬಂಧ ನಾವು ಮಾಡಿದ್ದೀವಿ.
ಓಕೆ ರೀ, ತಮ್ಮ ಮಾಹಿತಿಗೆ ಧನ್ಯವಾದಗಳು. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.
ಇಲ್ಲಿ ಉನ್ನತ ಮಟ್ಟದ ಒಳಾಂಗಣ ಮೈದಾನ ಹಾಗೂ ವಿವಿಧ ಆಟಿಕೆಗಳು ಇಲ್ಲಿದ್ದಾವೆ. ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡಲು ಅನೇಕ ರೀತಿಯ ಆಟಿಕೆ ಸಾಮಾನುಗಳು, ಒಳ್ಳೆಯ ತರಬೇತಿ ನೀಡಲು ಶಿಕ್ಷಕರು ಇಲ್ಲಿದ್ದಾರೆ. ಉನ್ನತ ಗುಣಮಟ್ಟದ ಮೊದಲಿನಿಂದ ಶಿಕ್ಷಣ ಇಲ್ಲಿ ನೀಡಲಾಗುತ್ತದೆ. ಮೂಡಲಗಿಯಿಂದ ಗೋಕಾಕ್ ರಸ್ತೆಯ ಮಧ್ಯದಲ್ಲಿ ಈ ಒಂದು ಯೂರೋ ಕಿಡ್ಸ್ ಶಾಲೆ ನಿಮಗೆ ಸಿಗುತ್ತೆ. ಗೋಕಾಕ್ ಕ್ರಾಸಿಂದ ಮೂಡಲಗಿ ಕಡೆಗೆ ಬರುವಾಗ ಬಲಗಡೆ ಈ ಒಂದು ಬೋರ್ಡ್ ಸಿಗುತ್ತೆ. ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.